ಉಣ್ಗಾರ ಬ್ಯಾಳ.
ನಮ್ಮ ಅಣ್ಣ ಚಂದ ಮಾಡ್ತಾನ್ರಿ.
ಓಯ್, ಅಳಬೇಡ. ನಾ ಹಂಗ ನಿಮ್ಮ ಅಪ್ಪನ ಬಗ್ಗೆ ಹೇಳಂತಂದೆ, ನೀ ಏನು ಅಳಾತಿಯಲ್ಲ.
ಫ್ರೆಂಡ್ಸ್, ಇದು ನಮ್ಮ ಕೋಳಿ ಮರಿ.
ಅಯ್ಯೋ, ನೀ ಮಾತಾಡಿದ್ದು ಓಡೈತಿ, ಹೇಳ ಏನಾರ ನಿಮ್ಮ ಅಪ್ಪನ ಬಗ್ಗೆ. Talk something about your father.
ಅಪ್ಪಾರ ಅವ್ರ ಅಪ್ಪಾರ್ ಮಾಡಿದ್ರ ಗೊತ್ತಿಲ್ರಿ, ಆದ್ರ ನಮ್ಮ ಅಣ್ಣಾರ ಚಂದ ಮಾಡಕತ್ತಾರ. ಮತ್ತ ಈಕಿ ನಮ್ಮ ಅವ್ವ ಅದಾರ್ರಿ, ಈಕಿ ಇನ್ನಷ್ಟ್ ದಿನ ಬದುಕ್ಲಿ ಅಂತ ನಮ್ಮ ಆಸೆ ಐತಿ.
ಹಾಯ್ ಫ್ರೆಂಡ್ಸ್, ಈಗ
ನಾ ಕಾಣಿಸವಲ್ಲ, ಹೇಳಿ ನೀನು. ನಮ್ಮ ಕಾಕೊಂಡು ಬಂದಾಳ. ಚಲೋ ತೆಗಿ ಸ್ವಲ್ಪ. ನಮ್ಮ ಕಾಕೊಂಡು ಬಂದಾಳ ಅಗರ್ಲಾಗ. ಸೊ ಎಲ್ಲರೂ ಊಟ ಮಾಡಕತ್ತಾರ ಈಗ. ಹಾಂ, ಫೋನ್ ಬಂತ ಅನ್ಸೋ ಒಂದು ಫೋನ್ ಬಂತ. ಏ, ಅನ್ಸೋ ಒಂದು ಫೋನ್ ಬಂತ.
ಬಾಯ್ ದೊಡ್ಡ ಮಾಡ್ಬೇಡ್ರಿ ರೂಪಕ್ಕ. ಇಲ್ಲಿ ಮಕ್ಕೊಂಡ್ರೆ ನಡೀತೇನೆ ರಾತ್ರಿ.
ಸೊ ಈಗ ನಮ್ದು ನೆಕ್ಸ್ಟ್ ಊಟ. ಇನ್ನೂ ಊಟ ಮಾಡಿಲ್ಲ ನಾವು ಕೂಡ. ನಮ್ಮ ಅತ್ತಿಗಳು ಕಡ್ಸಿ ಅಂತ ನಮ್ಮ ಅಜ್ಜನ ಬಗ್ಗೆ ಅಂತ ಅತ್ತಿ, ನಿಮ್ಮ ಅಪ್ಪನ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ನಿಮ್ಮ ಅಪ್ಪನ ಬಗ್ಗೆ ಏನ್ ಹೇಳಂಗಿಲ್ಲಪ್ಪ, ಸಂತಿ ಎಲ್ಲ ಮುಗ್ದೈತಿ.
ಯಾರು ಅತ್ತಿ? ಅತ್ತಿ, ಇಲ್ಲಿ ಮಾತಾಡಿ ಮೊದ್ಲಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಿ?
ಏನ್ ಹೇಳ್ಬಿಡ.
ಹೇಳ, ನಿನ್ ಮೊನ್ನೆ ವಿಡಿಯೋ ಮಸ್ತ್ ಓಡೈತಿ, ಹೇಳ. ಅದು ನಿನ್ನ ಮಗನ ಮುಂಜಿ ದಿನ ಹಾಕಿದ್ನಲ್ಲ, ಆ ವಿಡಿಯೋ ಮಸ್ತ್ ಓಡೈತಿ. ನೀ ಮಾತಾಡಿದ್ದು ಓಡೈತಿ, ಹೇಳ ಏನಾರ ನಿಮ್ಮ ಅಪ್ಪನ ಬಗ್ಗೆ. Talk something about your father.
S.
ಹೇಳ್ರಿ ನಿಮ್ಮಪ್ಪ, ನಾನು ಓಡಾಕತ್ತಿ ವಿಡಿಯೋ.
ಈಗ ಎಷ್ಟು ವರ್ಷ ಆತ?
ಇದು 7ನೇ ವರ್ಷ. ನಮ್ಮಪ್ಪ ಸತ್ 7 ವರ್ಷ ಆತ.
ನಮ್ಮ ಅಪ್ಪಾರ್ ಸತ್ತು 7 ವರ್ಷ ಆತ್ರಿ.
ಹ್ಞೂ, ಹಂಗ ಹಂಗ.
ಇದ್ದಿದ್ದಿಲ್ಲ.
ನಿಮ್ಮ ಅಪ್ಪನ ಬಗ್ಗೆ ನಿಂಗೆ
ಬೈತಿದ್ ನನಗ. ಏನ್ ಹೇಳ ಅವಂಗ, ಬಾಗ್ಲ ಸರ್ದಾಕದ ಎದ್ದು ಹೊರಗಡೆ ಒಂದ್ ಬಾಗ್ಲ ಸರ್ದಾಕದ ಬೈತಿದ್ದ, ಅಡಿಗೆ ಮಾಡಕ್ ಅನ್ಕೋ ಹೋಗು ಅಂತಂದು. ನಾಳೆ ನಿಮ್ಮ ಅವ್ವನ್ ಕರ್ಕೊಂಡು.
ಏ, ನಿನ್ನ ಬಗ್ಗೆ ಏನತ್ತಿ?
ಇನ್ನು ಕೇಳ್ಕೊ, ಅವ್ರ್ ಕೇಳ್ಕೊ.
ಆತಿ. ಅತ್ತಿ, ನೀನ ಸುಮಾರ್ ಏ ಆಕಿ ನೀನ ಅಜ್ಜ ಅಂದ ನೀ ಲಾಸ್ಟ್ನಾಗ ಹುಟ್ಟಿ, ನಿನಗೆ ಅಜ್ಜಂದ ಅಷ್ಟೊಂದು ವಯಸ್ಸಾದ್ಮ್ಯಾಗ ಗೊತ್ತೈತಿ.
ನನಗ್ ಗೊತ್ತಿಲ್ಲ.
ಆಕಿ ಹೆಂಗಿದ್ದಾಗ ಹುಟ್ಟಿ ಬಿಟ್ಟಿನಿ ಅಂದ್ರ ನೀ ಅವನ ಅಜ್ಜನ ನಾವು ಅಜ್ಜ ಮುದುಕಾದ್ಮೇಲೆ ನೋಡೇವಿ. ನೀನ ಅವ ಅಜ್ಜ ಇನ್ನು ಹೆಂಗ್ ಇದ್ದಾಗ ನೋಡಿ ಅಂದ್ರ ಹೆಂಗಂದ್ರ ಯುವಕ ಇದ್ದಾಗ ನೋಡಿ.
ಅಂತ ಹೇಳ. ದುಡಿಯಾಕ.
ಏನ್ ಹೇಳಕ್ ಇಷ್ಟಪಡ್ತೀನಿ ನಿಮ್ಮ ಅಪ್ಪರ ಬಗ್ಗೆ?
ಇಲ್ಲ, ಅದಾರ ವಯಸ್ಸಾಗ ಮಟ ಇದ್ರ ಅಂತ ಹೇಳ.
ನಮ್ಮ ಅಪ್ಪಾರ ದುಡ್ದು ದುಡ್ದು ಸತ್ತಾರ. ವರ್ಷಕ್ಕೆ ಒಂದ್ ದಿನಕ್ಕೆ ಮೂರ್ ಬಡ್ಡಿ ಹೊಡಿತಿದ್ರ.
<laughs> ಅಪ್ಪ ಅಂತ ಅಮ್ಮ ಕಡೆ ಐತಿ.
ಹೊಡಿತಿದ್ರ ಮೂರ್ ಪಡಿ ಜೋಳ.
ಹಾ.
ದುಡ್ದು ದುಡ್ದು ಸತ್ ಹೋದ್ರು ಅವ್ರು. ಜಾಬ್ ಮಾಡಿ, ಯಾಕೇನ್ ಮಾಡಿ, ಹೆಂಡತಿ ಅಟ್ಟ ಡೆಲಿವರಿ ಮಾಡಿ ಪಾನ ಮಾಡ್ತಿದ್ರ. ಹಂಗಾಗಿ
ತಮ್ಮ ಒಟ್ಟೆ.
ಅನ್ಸೋತಿ ನಿಮ್ಮ ಅಪ್ಪರ ಬಗ್ಗೆ ನೀನ್ ಏನ್ ಹೇಳಕ್ ಇಷ್ಟಪಡ್ತಿ?
ಜಗಳ ಮಾಡಕ್ ಇಷ್ಟಪಡ್ತ.
ಈ ಅತ್ತಿ ಫಸ್ಟ್ನೇ ಅತ್ತಿ ರೀ, ಎರಡನೇ ಅತ್ತಿ ಊಟ ಮಾಡತ್ತಾಳ, ಈಕಿ ಮೂರನೇ ಅತ್ತಿ, ಈಕಿ ನಾಲ್ಕನೇ ಅತ್ತಿ. ಈ ಮಣ್ಣು ತೋರ್ಸ್ ಮಣ್ಣು, ಇಲ್ಲಿ ಮಣ್ಣು ತೋರ್ಸ್.
ಹಾಯ್ ಫ್ರೆಂಡ್ಸ್, ಇದು ನಮ್ಮ ಕೋಳಿ ಮರಿ.
ಅಯ್ಯೋ, ಕಾಣ್ತಾ ನೋಡ್ರಿ ನಮ್ಮ ಅಜ್ಜ. ಕೋಳಿ ಇಲ್ಲಿಟ್ಟತಿ ಇವತ್ತು. ಹಾ, ಹೇಳ.
ಇವ್ರ ಮಗಳ ಮದ್ವಿ ಇವನ್ ಜೊತೆ.
ಅಯ್ಯೋ ಅಯ್ಯೋ. ತಡಿ ತಡಿ. ಹಾ, ಹೇಳಿ ಈ ಸಲ ಹೇಳು.
ಏನ್ ಹೇಳ್ಬೇಕಲ್ಲ?
ನಿಮ್ಮ ಅಪ್ಪರ ಬಗ್ಗೆ ಏನ ಇಷ್ಟಪಡ್ತಿ?
ಜಗಳ ಮಾಡ್ತಿದ್ರಿ ನಮ್ಮಪ್ಪ.
ಹೆಣ್ಮಕ್ಳು ಮೊಮ್ಮಕ್ಳು ಹಳೆಗಳು ಬಂದ್ರ ಮಕ್ಕಳಾಗ ಜಗ ಇದ್ದಿದ್ರಿ.
ಅಮ್ಮ ಹೆಂಗ್ ನೋಡತ್ತ ನೋಡ.
ನಮ್ಮಪ್ಪ ಹೇಳಲ್ಲ ನಾ.
ಹಾ, ಹೇಳ ಹೇಳ. ಹಾ.
ನಮ್ಮಪ್ಪಗ ನಾ 13ನೇದಕ್ಕಿರಿ ಮಗಳು.
13ನೇದಕ್ಕೆ?
ನಮ್ಮಪ್ಪ, ನಮ್ಮ ಅಪ್ಪಾಜಿಗೆ 13ನೇ ಮಗಳ್ರಿ ನಾನು. ನಮ್ಮ ಅಪ್ಪಾರಿ 7 ವರ್ಷ ಆತ್ರಿ ತೀರ್ಕೊಂಡು. ವರ್ಷ Punyatithi ಅಂತೆ ಮಾಡ್ತೇವ್ರಿ. ನಾಲ್ಕು ಮಂದಿ ಅತ್ತಂಗ್ಯಾರು ಎಲ್ಲಾ ಮಂದಿ ಬಳಗ ಕರೆಸಿ.
ಫಸ್ಟ್ ಯಾರು ನಿಮ್ದ್ರೊಳಗ?
ನಮ್ ಫಸ್ಟ್ ರೀ ನಮ್ಮ ಇವ್ರ ನಮ್ಮ ಅಕ್ಕಾರಿ.
ತೋರಿಸವ್ರನ್ನ. ಹಾ.
ಫಸ್ಟ್ ನಮ್ಮ ಅಕ್ಕಾರಿ, ಆಮೇಲೆ ನಮ್ಮ ಅಣ್ಣಾರಿ.
ಹಾ, ಆಮೇಲಪ್ಪ.
ನಮ್ಮ ಅಣ್ಣಾರ ಆದ್ಮೇಲೆ ನಮ್ಮ ಅಕ್ಕಾರಿ.
ಹಾ.
ಮೂರನೇ ಅಕ್ಕ, ಎರಡನೇ ಅಕ್ಕ ರೀ. ನಮ್ಮ ಅಣ್ಣಾರ ಮೇಲೆ ಅಂದ್ರ ಜೀವಂತ.
ಜೀವಂತ ಇದ್ದಾರ ಅಷ್ಟ. ಹಾ, ಇಲ್ದಾರ ಇಲ್ದಾರ್ದು ಗೊತ್ತಿಲ್ಲ.
ಏ, ಮತ್ತೆ ಹಂಗ ಹೇಳತ್ತೇನೆ ನಾನು.
ಹಾ, ಅಂದ್ರೆ ಫಸ್ಟ್ ಸೆಕೆಂಡ್ ಹೇಳತ್ತಿಯಲ್ಲ, 13 ಮಂದಿ ಒಳಗ ಅವ್ರು ಎಷ್ಟೇ ಅಂತ ಗೊತ್ತಿಲ್ಲ.
13 ಮಂದಿ ಒಳಗ ಈಗ ಐದ್ ಮಂದಿ ಅಷ್ಟೇ ಉಳ್ದೇವ್ರಿ. ನಮ್ಮ ಅಣ್ಣ, ನಾವ್ ನಾಲ್ಕು ಮಂದಿ ಹೆಣ್ಮಕ್ಳು.
ಒಂದನೇ ಅತ್ತಿ, ಎರಡನೇ ಅತ್ತಿ, ಮೂರನೇ ಅತ್ತಿ, ನಾಲ್ಕನೇ ಅತ್ತಿ. ಸೊ ನಾಲ್ಕು ಮಂದಿ ಅತ್ತಿಗಳು. ಇದು ನಮ್ಮಮ್ಮ. ಏ, ಇವ್ರು ಯಾರು ಹೇಳಿಲ್ಲ ನಿಮ್ಮಪ್ಪನ ಬಗ್ಗೆ. ನಿಮ್ಮಪ್ಪನ ಬಗ್ಗೆ ನಿನ್ನ ಏನು ಹೇಳ್ಬೇಕಂತ ಇಷ್ಟಪಡ್ತಿ? ಏನಂತ?
ಹ್ಞೂ ಅಣ್ಣ ಸತ್ತಾನಂತ.
ಈಗ ನಾವು ಅಂತನಂತೆ.
ಫ್ರೆಂಡ್ಸ್, ಇದು ನಮ್ಮ ದೊಡ್ಡ ಕೋಳ್ರಿ.
ಇಡ್ತೀನಿ ಅದನ್ನ ಇಡೋದು.
ಇದು ಹರ್ದೈತ್ರಿ ಅವ್ನ್ದು.
ಹಾ, ಚಲೋ ಆತು.
ಏಯ್, ಚಂದಿಗೆ ಇದು ಮಾಡ ಮಂದಿ ನೋಡುದ. ಹಲೋ ಫ್ರೆಂಡ್ಸ್ ಅಂತ ನೋಡಿ. ಇವ್ರು ನಮ್ಮ ಮಾವಾರಿ ಅಂತ ಹೇಳ. ಏಯ್, ಹಲೋ, ಏ ಮನು, ಮನೋಜ.
ಹಾ, ಹೇಳ.
ಬಲೇಕ.
ಅವ್ವ ಹೆಂಗ್ ಕಾಣ್ತಾ ಕಿಂಡ್ಯಾಗ ಬಂದ್?
ಈಗಂತ್ರಿ ಬಾಳ ಹತ್ತಲ್ರಿ ಈಕಿ ನಮ್ಮ ಸತ್ತಾಗ.
ಯಾರ ಈಗ?
ಊಟನ ಮಾಡಿಲ್ರಿ ಅಂತ ಹೇಳ.
ಅದು ಹೇಳ.
ನಮ್ಮ ಅಪ್ಪಂದ ಇವತ್ತ ಪುಣ್ಯತಿಥಿ ಐತ್ರಿ. ನಾವು ಬಂದೇವ್ರಿ. ನಮ್ಮ ಅಣ್ಣ ಚಂದ ಮಾಡ್ಯಾನ್ರಿ. ನಾವು ನಾಲ್ಕು ಮಂದಿ
ನಿಮ್ಮ ಅಪ್ಪನ ಬಗ್ಗೆ ಸಾಕು, ಬೇರೆ ಏನೂ ಬೇಡ.
ಮತ್ತ ನಮ್ಮ ಅಪ್ಪಾರ ಪುಣ್ಯತಿಥಿ ನಮ್ಮ ಅಪ್ಪಾರ.
ಕೈ ಚೆಂದ ಇಟ್ಕೊ ಮೊದ್ಲ, ಕೈ ಸೊಟ್ಟ ಬಂದ.
ಅಪ್ಪಾರ ಅವ್ರ ಅಪ್ಪಾರ್ ಮಾಡಿದ್ರ ಗೊತ್ತಿಲ್ರಿ, ಆದ್ರ ನಮ್ಮ ಅಣ್ಣಾರ ಚಂದ ಮಾಡಾಕತ್ತಾರ. ಮತ್ತ ಇಕ್ಕೋಬೇಕ್ ನಮ್ಮ ಅವ್ವ ಅದಾರ್ರಿ, ಈಕಿ ಇನ್ನಷ್ಟ್ ದಿನ ಬದುಕ್ಲಿ ಅಂತ ಹೇಳಿ ನಮ್ಮ ಆಸೆ ಐತಿ. ಗೊತ್ತಿಲ್ಲ.
ಪಾಪ ಹಂಗನ ಬೇಡ, ನಮ್ಮಮ್ಮ ಇನ್ನೂ ಇರ್ಬೇಕು ನಮ್ಮಮ್ಮ.
ಮಾಡಾಕ್ ಆಗಂಗಿಲ್ರಿ. ನಮ್ಮ ಅವ್ವಾಗ ಹೊಟ್ಟೆ ತುಂಬ ಉಂಡು ಸುಮ್ಕ ಕುಂದ್ರಂತೇವ್ರಿ. ಈಕಿ ಏನೇನ್ರ ವಾರೆ ಮಾಡ್ತಾಳ. ಆದ್ರ
ಬೆಳಗ್ಗೆ ಎದ್ದು ಎರಡು ಕಾಲ್ಪ ಎರಡು ಕಾಲ್ಪ ಇದನ್ನ ರುಬ್ಬ್ಯಾಳ.
ನಮ್ಮ ಅಣ್ಣ ಚಂದ ಕೆಲ್ಸ ನಮ್ಮ ಅಣ್ಣ ಚಂದ ಮಾಡ್ತಾನ್ರಿ.
ಹುಣ್ಗಾರ ರುಬ್ಬ್ಯಾಳ. ಓಯ್ ಅಳಬೇಡ, ನಾ ಹಂಗ ನಿಮ್ಮ ಅಪ್ಪನ ಬಗ್ಗೆ ಹೇಳಂತಂದೆ, ನೀ ಏನು ಅಳಾತಿಯಲ್ಲ.
ಯಾರು ಮಾತಾಡ್ಲಿ ಬಂದ ಬಿಡ್ತಾಳ ನಡಕ್ ಹೇಳಕ್. ನೀ ಹೇಳುದು ಅದ, ನಾ ಹೇಳುದು ಅದ.
ನಿನಗೆ ಯಾರಪ್ಪ ನಮ್ಮ ಅವ್ವಾಗ ಮತ್ತ
ಯಾರು ನೀರ್ ಅಣಸ್ತಾರಲ್ಲ ಅವ್ರಿಗೆ ಮೊದಲು ಕೊಡ್ತಿದ್ದ.
ಕೊಡ್ತಿದ್ನಾ? ಮತ್ತ ಸೊಸಿ ಅದಾಳ ಅಲ್ಲಿ ರೊಟ್ಟಿ ಕೊಡಾಕೆ ಅಂತಂದ್ ಅಕ್ಕಿ ಕೊಡ್ತಿದ್ನ ರೊಕ್ಕನ್. ಮತ್ತ ಇದೆಲ್ಲ ಚುಮ್ಮರಿ ಖಾರ ಅಂತ ತರ್ತಿದ್ನ, ಚುಮ್ಮರಿ ಹಚ್ಬಿಡುವ ಅಂತ ನಾವು ಚುಮ್ಮರಿ ತರಿಸ್ಕ್ಯಾಸ್ ಚುಮ್ಮರಿ ರೊಕ್ಕನ.
ದಾನದ ರೊಕ್ಕ. ಫ್ರೆಂಡ್ಸ್, ಈಗ ನೋಡ್ರಿಪ್ಪ ಹೊಂಟೇವಿ ಒಳ್ಳೆ ಊರ್, ಸಾರಿ ನಾ ಹೊಂಟಿಲ್ಲ, ನಮ್ಮ ಕಾಕೂದು ಹೊಂಟಾರ. ನಮ್ಮ ಕಾಕು ನಮ್ಮ ಗುಂಡ್ಯಾದ ಹೊಂಟಾರ, ಊರಿಗೆ ಹೊಂಟಾರ. ಈಗ ಇದ್ರ ಬಸ್ ಐತಿ ಗೊತ್ತಿಲ್ಲ.
ಹಾಯ್ ಫ್ರೆಂಡ್ಸ್, ಈಗ
ನಾ ಕಾಣಿಸವಲ್ಲ, ಹೇಳಿ ನೀನು, ನೀನು ಹೇಳ್ಕೊಂತ.
ಹಾಯ್ ಫ್ರೆಂಡ್ಸ್, ನಾವು ಈಗ ನಮ್ಮ ಅತ್ತೆಯವ್ರನ್ನ ಮನೆ ಇದು ಊರಿಗೆ ಕಳಿಸಿ
ಆಕಿ ನಿಮ್ಮ ಅತ್ತಿಯನ?
ಊರಿಗೆ ಕಳಿಸಿ ನಾವು ಮನೆಗೆ ಹೊಂಟಿದ್ದೇವೆ.
ನಿಮ್ಮ ಅತ್ತಿನ ಆಕಿ?
Hi friends.
ನಿಮ್ ದೊಡ್ಡವಲ್ಲ.